ಹಿಂದೆ ಯಾವ ಕಾಲದಲ್ಲೂ ಕೂಡ ನಾವು ನೋಡಿರಲಿಲ್ಲ. ಈಗ ನೋಡಿ, ಪುಟ್ಟರಾಜು ಅವ್ರ ಮನೆ ಸಂಬಂಧಿಕರು ಅವ್ರ ಮನೆ ಮೇಲೆಲ್ಲ ದಾಳಿ ಮಾಡಿದ್ದಾರೆ. ನಿನ್ನೆ ನಮ್ಮ ರಿಜ್ವಾನ್, ನಮ್ಮ ಅಭ್ಯರ್ಥಿ ಬೆಂಗಳೂರು ಸೆಂಟ್ರಲ್, ಅವ್ರ ಕಚೇರಿ ದಾಳಿ ಮಾಡಿದ್ದಾರೆ. ಆಯ್ತಪ್ಪ, ದಾಳಿ ಮಾಡಿ ನಮ್ದೇನ್ ತಕರಾರಿಲ್ಲ. ಬಿಜೆಪಿಯವ್ರು ಯಾಕೆ ಒಬ್ರದ್ದು ದಾಳಿ ಮಾಡಿಲ್ಲ ನೀವು? ಯಡಿಯೂರಪ್ಪನ ಮನೆನೂ ಮಾಡಿ ದಾಳಿನ, ಶೋಭಾ ಕರಂದ್ಲಾಜೆ ಮನೆನೂ ದಾಳಿ ಮಾಡಿ, ಜಗದೀಶ್ ಶೆಟ್ಟರ್ ಮನೆನೂ ದಾಳಿ ಮಾಡಿ, ಈಶ್ವರಪ್ಪನ ಮನೆನೂ ದಾಳಿ ಮಾಡಿ. ನಿಮ್ಗೆಲ್ಲ ಗೊತ್ತಿರ್ಬೇಕು, ಒಂದ್ಸಾರಿ ಈಶ್ವರಪ್ಪನ ಮನೆ ದಾಳಿ ಆಯ್ತು. ದಾಳಿ ಮಾಡಿದ್ರೆ ಅವನ ಮನೆಯಲ್ಲಿ ನೋಟ್ ಎಣಿಸೋ ಮಿಷಿನ್ಗಳು ಸಿಕ್ಕಿದ್ದವು. ನೋಟ್ ಎಣಿಸೋ ಮಿಷಿನ್ಗಳು. ಅಂದ್ರೆ ಇವರೆಲ್ಲ ಕದೀಮರುಗಳಿದಾರಲ್ಲ, ಭ್ರಷ್ಟರು, ಇವ್ರ ಮನೆಗಳನ್ನು ದಾಳಿ ಮಾಡಬೇಕು ತಾನೆ. ಬರೀ ಕಾಂಗ್ರೆಸ್ನವರು ಜೆಡಿಎಸ್ನವ್ರನ್ನೇ ಹುಡುಕಿ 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 ದಾಳಿ ಮಾಡ್ತಾ ಇದ್ದೀರಲ್ಲ, ಇದರ ಅರ್ಥ ನರೇಂದ್ರ ಮೋದಿ ಅವರಿಗೆ ಸೋಲ್ತೀನಿ ಅಂತಕ್ಕಂಥ ಭಯ ಶುರುವಾಗಿದೆ. ಅದಕ್ಕೆ ದಾಳಿ ಮಾಡಿ ಎದುರಿಸಿ ಚುನಾವಣೆ ಗೆಲ್ಲಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಇಲ್ಲಿ ಮಂಡ್ಯದಲ್ಲಿ ಅವರು ಅಭ್ಯರ್ಥಿ ಹಾಕಿಲ್ಲ ಬಿಜೆಪಿಯವರು, ಆದ್ರೆ ಪಕ್ಷೇತರ ಅಭ್ಯರ್ಥಿಗೆ ಬೆಂಬಲ ಕೊಟ್ಟಿದ್ದಾರೆ. ಮೊನ್ನೆ ಮೈಸೂರು ಬಂದಿದ್ರಲ್ಲ, ಅಲ್ಲಿ ಹೇಳ್ಬಿಟ್ಟು ಹೋಗಿದ್ದಾರೆ, ಪಕ್ಷೇತರ ಅಭ್ಯರ್ಥಿಗೆ ಬೆಂಬಲ ಕೊಟ್ಟು ಗೆಲ್ಲಿಸಿ. ಅದರ ಅರ್ಥ ಏನು? ಆ ಪಕ್ಷೇತರ ಅಭ್ಯರ್ಥಿ ಪಕ್ಷೇತರ ಅಭ್ಯರ್ಥಿ ಅಲ್ಲ, ಬಿಜೆಪಿ ಅಭ್ಯರ್ಥಿ ಇದ್ದಾಗೇನೆ. ಆ ಬಿಜೆಪಿ ಅಭ್ಯರ್ಥಿ ಓಟ್ ಹಾಕ್ಬೇಕಾ? ಹಾಕ್ಬೇಕೇನ್ರಿ ಜಿ? ಬೇಡ ಬೇಡ, ನೀವು ಯಾಮಾರಬೇಡಿ, ಸುಳ್ಳು ಹೇಳ್ತಾರೆ. ಸಿದ್ದರಾಮಯ್ಯನವರು ಅಲ್ಲಿ ಮಂಡ್ಯದಲ್ಲಿ ವಿರೋಧ ಮಾಡ್ತಾರೆ, ಮೈಸೂರಿನಲ್ಲಿ JDSನವರು ವಿರೋಧ ಮಾಡ್ತಾರೆ, ಹಾಸನದಲ್ಲಿ ವಿರೋಧ ಮಾಡ್ತಾರೆ. ಹಿಂಗೆಲ್ಲ ಬರೀ ಸುಳ್ಳು ಸುದ್ದಿಗಳನ್ನ ಪ್ರಚಾರ ಮಾಡ್ತಾ ಇದ್ದಾರೆ. ನಾವು ಆ ಸಂಶಯ ಹೋಗ್ಲಿ ಅಂತಲೇನೆ ದೇವೇಗೌಡರು ನಾವು ಒಟ್ಟಿಗೆ ಈಗ ಎಲ್ಲ ಕಡೆ ಹೋಗ್ತಾ ಇರ್ತಕ್ಕಂಥ ನಮ್ಮಿಬ್ಬರದು ಮತ್ತೆ ಮೈತ್ರಿ ಪಕ್ಷಗಳ ಉದ್ದೇಶ ಬಿಜೆಪಿ ಗೆಲ್ಲಬಾರ್ದು, ನರೇಂದ್ರ ಮೋದಿ ಮತ್ತೆ ಪ್ರಧಾನಮಂತ್ರಿ ಈ ದೇಶದಲ್ಲಿ ಆಗಬಾರದು. ಅವ್ರು ಮತ್ತೆ ಪ್ರಧಾನಮಂತ್ರಿ ಆದರೆ ದೇಶ ಉಳಿಯಲ್ಲ, ಸಂವಿಧಾನ ಉಳಿಯಲ್ಲ. ಅಂದಾನು ಹೇಳ್ಬೇಕು ನೀನು.
ಹೇಳ್ತಾ ಇದ್ದೀನಿ ಹಾಗೆ.
ಈ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಎಲ್ಲ ಧರ್ಮಗಳು, ಎಲ್ಲ ಜಾತಿಯವರಿಗೆ ಸಮಾನ ಅವಕಾಶಗಳನ್ನು ಕಲ್ಪಿಸಿಕೊಡ್ತಕ್ಕಂಥ ಸಂವಿಧಾನ. ಈ ಸಮಾನತೆಯನ್ನ ಸಾರ್ತಕ್ಕಂಥ ಈ ಸಂವಿಧಾನ ಇರಬಾರದು. ಭಾರತೀಯ ಜನತಾ ಪಕ್ಷದವರು ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ಏನ್ ಮೇಲು ಕೀಳು ಇದೆಯಲ್ಲ, ಶ್ರೀಮಂತ ಬಡವ ಇದೆಯಲ್ಲ, ಈ ವ್ಯವಸ್ಥೆನೇ ಮುಂದುವರಿಬೇಕು ಅನ್ನೋ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಇದನ್ನ ಬದಲಾವಣೆ ಆಗ್ಬೇಕು ಅಂತಕ್ಕಂಥದ್ದು ಸಂವಿಧಾನ ಹೇಳ್ತಕ್ಕಂಥದ್ದು. ಅದಕ್ಕೋಸ್ಕರ ಸಂವಿಧಾನ ಬದಲಾವಣೆ ಆಗ್ಬೇಕು. ನಿಮ್ಗೆ ಅನಂತಕುಮಾರ್ ಹೆಗ್ಡೆ ಅಂತ ಒಬ್ಬ ಉತ್ತರ ಕನ್ನಡ ಜಿಲ್ಲೆ MP ಮಂತ್ರಿ, ಈಗ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಮಂತ್ರಿ. ಅವನು ಮಂತ್ರಿಯಾಗಿ ಹೇಳ್ತಾನೆ, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಕ್ಕೆ. ಮಂತ್ರಿಯಾಗಿ ಬಂದಿರೋದೇ, ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ. ಯಾರು ಹೇಳೋದು? ಅನಂತಕುಮಾರ್ ಹೆಗ್ಡೆ. ಅವರೊಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ, ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ. ನರೇಂದ್ರ ಮೋದಿ ಅವರ ಅನುಮತಿ ಇಲ್ದೇನೆ, ಶಾ ಅನುಮತಿ ಇಲ್ದೇನೆ ಆ ರೀತಿ ಹೇಳಕ್ ಆಗ್ತದ?
ಅಂಬೇಡ್ಕರ್ ಪ್ರತಿಮೆ ಹೊಡೆದಾಕ್ತೀವಿ ಹುಡುಗ ತೇಜಸ್ವಿ ಈಗ.
ಇದು ಅವನು ಹೇಳೋದು. ಇಲ್ಲಿ ಒಬ್ಬ RSS ಹುಡುಗ ನಿಂತಿದ್ದಾನೆ ಬೆಂಗಳೂರು ಸೌತ್ ನಲ್ಲಿ,
ಅನಂತ್ ಕುಮಾರ್ ಸರ್,
ಅನಂತಕುಮಾರ್ ಜಾಗದಲ್ಲಿ ನಿಂತಿದ್ದಾನೆ ಈ ಸಾರಿ. ಅನಂತಕುಮಾರ್ ಹೆಗ್ಡೆ ಹೆಂಡತಿ ತಪ್ಪಿಸ್ಬಿಟ್ರು ಟಿಕೆಟು.
ತೇಜಸ್ವಿ ಸೂರ್ಯ.
ಅಲ್ಲಿ ಹುಡುಗ ನಿಂತಿದ್ದಾನೆ, RSS ನ ಹುಡುಗ. ಅವನು ಹೇಳ್ತಾನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿಕೊಂಡಿದ್ದಾರೆ, ಅವ್ರ ಪ್ರತಿಮೆಗಳನ್ನೆಲ್ಲ ಧ್ವಂಸ ಮಾಡಬೇಕು, ಸಂವಿಧಾನವನ್ನ ಸುಟ್ಟಾಕ್ಬೇಕು. ಇವನು ಹೇಳಿರೋದು ಸೂರ್ಯ, ಅವನು ಹೇಳಿದಾನೆ ಈ ತರ. ನಾನು ಅದಕ್ಕೆ ಅವನಿಗೆ ಸೂರ್ಯ ಅಲ್ಲಪ್ಪ, ಸೂರ್ಯ ಬೆಳಕು ಕೊಡ್ತಾನೆ, ಇವನು ಅಮಾವಾಸ್ಯೆ ಇರಬೇಕು ಅಂತ ಹೇಳಿದೆ ನಾನು.